ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. ಇವತ್ತಿನ ದಿವಸ ಶಕ್ತಿವಂತರಾಗುವ ಕಲೆ. ನಮ್ಮಲ್ಲಿ ಒಂದು ಮಾತು ಹೇಳ್ತಾರೆ, ಏನಂದ್ರೆ ನಾವು ಯಾವಾಗಲೂ ಮನುಷ್ಯ ತನ್ನ ಶಕ್ತಿಯ ಅತ್ಯಂತ ಕಡಿಮೆ ಭಾಗವನ್ನು ಮಾತ್ರ ಬಳಸ್ತಾನೆ ಅಂತ. ಅಂದ್ರೆ ಕೆಲವು ದೊಡ್ಡ ದೊಡ್ಡ ವಿಜ್ಞಾನಿಗಳು, ನ್ಯೂಟನ್, ಐನ್ಸ್ಟೈನ್ ಅಂತವರು ಅವರ ಇಡೀ ಶಕ್ತಿಯಲ್ಲಿ ಒಂದು 100ರಲ್ಲಿ 5-6 ಭಾಗವನ್ನ ಬಳಸಿಕೊಂಡ್ರಂತೆ ಬ್ರೈನ್ ಪವರ್ ಅಲ್ಲಿ. ನಾವೆಲ್ಲ ಅದರಲ್ಲಿ ನಮ್ಮ ಬ್ರೈನ್ ಪವರ್ ಅಲ್ಲಿ ಬಹುಶಃ 0.5, 0.4 ಅಷ್ಟೆಲ್ಲ ಬಳಸ್ತಾ ಇದ್ರೆ ಸ್ವಲ್ಪ ಬುದ್ಧಿವಂತರು ಅಂತ ಕನ್ಸಿಡರ್ ಆಗುತ್ತೀವಿ ಅಂತ ಅನ್ಸುತ್ತೆ. ಅಂದ್ರೆ ಅಷ್ಟೊಂದು ಶಕ್ತಿವಂತರು ಪ್ರತಿಯೊಬ್ಬ ಮನುಷ್ಯರು ಕೂಡ ಅಂತ ಇದನ್ನ ಎಲ್ಲರೂ ಕೂಡ ಹೇಳಿದ್ರು. ನಮ್ಮ ಋಷಿಗಳು ಪ್ರಾಚೀನ ಕಾಲದಲ್ಲಿ ತನ್ನ ಶಕ್ತಿಯ ಮಹತ್ವವನ್ನ, ತನ್ನ ಶಕ್ತಿಯನ್ನ ಜಾಸ್ತಿ ಮಾಡ್ಕೊಳ್ಳೋದಕ್ಕೋಸ್ಕರ ಇಡೀ ಜೀವನವನ್ನೇ ಡೆಡಿಕೇಟ್ ಮಾಡ್ತಾ ಇದ್ರು. ತಪಸ್ಸು ಅಂದ್ರೆ ಏನಂದ್ರೆ ಅದೇ ಉದ್ದೇಶಕ್ಕೆ ಮಾಡ್ತಾ ಇದ್ರು ಅವರು. ನಮ್ಮ ಪರಿಮಿತಿಗಳನ್ನ ನಾವು ಎಷ್ಟಾದ್ರೂ ಮೀರಿ ಹೋಗಬಹುದು ಅನ್ನುವ ಭರವಸೆಯಿಂದ ಅವರು ಇನ್ನೂ ಹೆಚ್ಚು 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 ತಮ್ಮ ಶಕ್ತಿಯನ್ನ ಬೆಳೆಸಿಕೊಳ್ತಾ ಹೋಗ್ತಿದ್ರು. ಅಂದ್ರೆ ಯಾಕೆ ಹೇಳದೆ ಅಂದ್ರೆ, ಮೊದಲನೇದಾಗಿ ನಮ್ಮ ಶಕ್ತಿಯ ಮಟ್ಟ ಅನ್ನೋದು ವಾಸ್ತವಿಕವಾಗಿ ಅನ್ಲಿಮಿಟೆಡ್ ಅಂತ. ಇದನ್ನ ನಾವು ಬೇಕಾದಷ್ಟು ಕಡೆಯಲ್ಲಿ ನೋಡ್ಬಹುದು, ಗುರುತಿಸಿಕೊಳ್ಬಹುದು. ಹೇಗೆ ಅಂದ್ರೆ, ನೀವೆಲ್ಲಾದ್ರೂ ಒಂದು ಕೆಲಸ ಮಾಡ್ಲಿಕ್ಕೆ, ಒಂದು ಬಿಸ್ನೆಸ್ ಮಾಡ್ಲಿಕ್ಕೆ ಶುರು ಮಾಡಿದ್ರಿ ಅಂತ ಇಟ್ಕೊಳ್ಳೋಣ. ನೀವು ಅದ್ರಲ್ಲಿ ಒಂದು ವರ್ಷ ಆಗ್ತಿದ್ದ ಹಾಗೆ ನಿಮ್ಮ ಕಲಿಕೆ ಜಾಸ್ತಿ ಆಗುತ್ತೆ. ಅದರಲ್ಲಿ ಹೇಗೆ ವ್ಯವಹಾರ ಮಾಡ್ಬೇಕು ಅನ್ನೋದು ಜಾಸ್ತಿ ಕಲಿತ ಹಾಗೆ ನಿಮ್ ಬಿಸ್ನೆಸ್ ಅಲ್ಲಿ ಜಾಸ್ತಿ ಇಂಪ್ರೂವ್ಮೆಂಟ್ ಆಗುತ್ತೆ. ಅಂದ್ರೆ ಕಲಿಯುವ ಮೂಲಕ ನಿಮ್ಮ ಶಕ್ತಿಯನ್ನ ನೀವು ಜಾಸ್ತಿ ಮಾಡ್ಕೊಂಡ್ರಿ ಅಂತ, ಅನುಭವದ ಮೂಲಕ ನೀವು ನಿಮ್ಮ ಶಕ್ತಿಯನ್ನ ಜಾಸ್ತಿ ಮಾಡ್ಕೊಂಡ್ರಿ ಅಂತ. ಸೊ ಹಾಗಾಗಿ ನಮ್ಮ ಹೊಸ ಹೊಸ ಅನುಭವಗಳು ನಮ್ಮ ಶಕ್ತಿಯನ್ನ ಯಾವಾಗಲೂ ಜಾಸ್ತಿ ಮಾಡ್ತಾ ಹೋಗುತ್ತೆ. ಆದ್ರೆ ಬಹು ಮುಖ್ಯವಾಗಿ ನಾವು ಗಮನಿಸಬೇಕಾದ ವಿಷಯ ಏನಂದ್ರೆ, ಶಕ್ತಿಯನ್ನ ಜಾಸ್ತಿ ಮಾಡಿಕೊಳ್ಳಲಿಕ್ಕೆ ಎರಡು ತರಹದ ಮಾರ್ಗ ಇದೆ. ಒಂದು ಹೊರಗಿನ ಮಾರ್ಗ, ಇನ್ನೊಂದು ಒಳಗಿನ ಮಾರ್ಗ ಅಂತ. ಹೊರಗಿನ ಮಾರ್ಗ ಅಂದ್ರೆ ಏನು? ಹೊರಗಿನ ಮಾರ್ಗ ಅಂದ್ರೆ ಏನಪ್ಪಾ ಅಂದ್ರೆ, ಸಾಧಾರಣವಾಗಿ ಜಾಸ್ತಿ ಜನ ಹೊರಗಿನ ಮಾರ್ಗವನ್ನ ಬಳಸ್ತಾರೆ. ಹೊರಗಿನ ಮಾರ್ಗದಲ್ಲಿ ನಮ್ಮ ಶಕ್ತಿಯನ್ನ ಜಾಸ್ತಿ ಮಾಡ್ಕೊಳ್ತಾ ಹೋದ ಹಾಗೆ ನಾವು ಒಂದಷ್ಟು ಸಫರ್ ಆಗ್ತಾ ಬರ್ಬೇಕಾಗತ್ತೆ. ಉದಾಹರಣೆಗೆ ಹೊರಗಿನ ಮಾರ್ಗದಲ್ಲಿ ಶಕ್ತಿ ಜಾಸ್ತಿ ಮಾಡ್ಕೊಳ್ಳೋದು ಅಂದ್ರೆ ಏನಂದ್ರೆ, ನೀವು ದುಡ್ಡನ್ನ ಜಾಸ್ತಿ ಸಂಪಾದನೆ ಮಾಡೋದು ಅಂತ ಅಂದ್ಕೊಳ್ಳೋಣ, ನಿಮ್ ಶಕ್ತಿ ಜಾಸ್ತಿ ಆಗತ್ತೆ. ಯಾಕೆಂದ್ರೆ ಜಾಸ್ತಿ ಜನ ನೀವು ಹೇಳಿದ್ ಕೇಳ್ತಾರೆ, ಜಾಸ್ತಿ ಜನರನ್ನ ಕೆಲ್ಸಕ್ಕೆ ಇಟ್ಕೊಬಹುದು, ಜಾಸ್ತಿ ಏನಾದ್ರೂ ಕೆಲಸ ಕಾರ್ಯಗಳನ್ನು ಮಾಡ್ಬಹುದು, ಜಾಸ್ತಿ ಪರ್ಚೇಸ್ ಮಾಡಬಹುದು. ಅದೆಲ್ಲ ಜಾಸ್ತಿ ನಿಮ್ಮ ಶಕ್ತಿ ಜಾಸ್ತಿ ಆದಾಗೆ. ಅಥವಾ ಜಾಸ್ತಿ ಜನರ ಮಧ್ಯೆ ಕೀರ್ತಿಯನ್ನು ಬೆಳೆಸಿಕೊಳ್ಬಹುದು ನೀವು. ನಿಮ್ ಬಗ್ಗೆ ಜಾಸ್ತಿ ಜನರಿಗೆ ಒಳ್ಳೆ ಅಭಿಪ್ರಾಯ ಬರ್ತಾ ಇದ್ದ ಹಾಗೆ ನ್ಯಾಚುರಲ್ ಆಗಿ ನಿಮ್ ಶಕ್ತಿ ಜಾಸ್ತಿ ಆಗತ್ತೆ. ಆದ್ರೆ ಎಲ್ಲದೂ ಅಷ್ಟೇ, ನೀವು ಇದೇ ತರಹ ಬೇರೆ ಏನೋ ನೀವು ಜಾಸ್ತಿ ನಾಲೆಜ್ ಅನ್ನು ಪಡ್ಕೊಳ್ಬಹುದು ಪ್ರಪಂಚದ ಬಗ್ಗೆ, ಹೊರಗಿನ ಜನ ಜೀವನದ ಬಗ್ಗೆ. ಹೆಚ್ಚು ಹೆಚ್ಚು ಜ್ಞಾನವನ್ನು ಪಡ್ಕೊಂಡ ಹಾಗೆ ನಿಮ್ ಶಕ್ತಿ ಜಾಸ್ತಿ ಆಗತ್ತೆ, ತಿಳ್ಕೊಳ್ತಾ ಹೋದ ಹಾಗೆ ಅಂತ. ಇದೆಲ್ಲ ಒಂದು ತರಹದಲ್ಲಿ ಹೊರಗಡೆಯ ಜ್ಞಾನ, ಹೊರಗಡೆ ಅನುಭವ ಜಾಸ್ತಿ ಮಾಡ್ಕೊಳ್ತಾ ನಮ್ಮ ಶಕ್ತಿ ಜಾಸ್ತಿ ಮಾಡ್ಕೊಂಡಷ್ಟು ನಮ್ಗೆ ಒಂದು ಸಮಸ್ಯೆ ಏನು ಬರುತ್ತೆ ಅಂದ್ರೆ, ಅದನ್ನ ಕಾಯ್ದುಕೊಂಡು ಹೋಗುವುದು ಮತ್ತಷ್ಟು ಮತ್ತಷ್ಟು ಕಷ್ಟವಾಗ್ತಾ ಹೋಗುತ್ತೆ. ನಿಮ್ಗೆ ಜಾಸ್ತಿ ದುಡ್ಡಿದ್ರೆ ಅದನ್ನ ಪ್ರೊಟೆಕ್ಟ್ ಮಾಡ್ಕೊಳ್ಳೋದು ಕಷ್ಟ. ನಿಮ್ ಕೀರ್ತಿ ಜಾಸ್ತಿ ಆದ್ರೆ ನಿಮ್ಮನ್ನ ಜಾಸ್ತಿ ಜನ ಅಬ್ಸರ್ವ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಆದ್ರಿಂದ ನೀವು ಇನ್ನೂ ಹೆಚ್ಚು ಕೇರ್ಫುಲ್ ಆಗಿ ಇರ್ಬೇಕಾಗತ್ತೆ. ಆದ್ರಿಂದ ನಾವು ಹೊರಗಡೆ ಮಾಡುವ ಸಾಧನೆಗೆ ಯಾವಾಗ್ಲೂ ಒಂದು ಪರಿಮಿತಿ ಬಂದ್ಬಿಡುತ್ತೆ. ಅಥವಾ ಅದ್ರ ಜೊತೆಗೆ ಇನ್ನೊಂದು ಅಡಿಷನಲ್ ಆಗಿದ್ದು ಅಂದ್ರೆ ಶಕ್ತಿಯನ್ನ ಕಾಪಾಡಿಕೊಳ್ಳುವಂತಹ ಒಂದು ವ್ಯವಸ್ಥೆ ನಮ್ಗೆ ಅಡ್ಡಿಯಾಗಿ ಬರುತ್ತೆ. ಒಳಗಿನ ಮಾರ್ಗದಲ್ಲಿ ಶಕ್ತಿ ಜಾಸ್ತಿ ಮಾಡ್ಕೊಳ್ಳೋದು ಅಂತ ಇದೆ. ಇದು ಸ್ವಲ್ಪ ಹೈಯರ್ ಲೆವೆಲ್, ಮತ್ತೆ ಇದು ನಮ್ಮ ಶಕ್ತಿಯನ್ನ ಜಾಸ್ತಿ ಮಾಡಿಕೊಳ್ಳುವ ನಿಜವಾದ ವಿಧಾನ, ಮತ್ತೆ ನಿಜವಾದ ಅನ್ಲಿಮಿಟೆಡ್ ವಿಧಾನ. ಲಿಮಿಟೆಡ್ ವಿಧಾನದಲ್ಲಿ ಈಗ ಪ್ರಪಂಚವನ್ನೆಲ್ಲ ಗೆಲ್ಲಲಿಕ್ಕೆ ಹೋದ ಹಾಗೆ ಆಗ್ಲಿಲ್ಲ ಕೊನೆಗೆ ಅಲ್ವಾ? ಎಲ್ಲವನ್ನು ಬೇಕಾದಷ್ಟು ಜನರನ್ನೆಲ್ಲ ಸಾಯಿಸಿದ ಮೇಲೆ ಕೊನೆಗೆ ಏನ್ ಮಾಡಿದ್ರು ಎಲ್ಲರನ್ನು ಗೆಲ್ಲಿಕ್ ಆಗೋದಿಲ್ಲ, ಗೆದ್ರೂನು ಅಷ್ಟೊತ್ತಿಗೆ ಲೈಫೇ ಮುಗಿದೋಗ್ಬಿಡುತ್ತೆ ಅಂತ ಗೊತ್ತಾಯ್ತು ಅಂತ ಹೇಳ್ತಾರೆ ಅಲ್ವಾ? ಒಳಗಡೆಯ ಶಕ್ತಿ ಜಾಸ್ತಿ ಮಾಡ್ಕೊಳ್ಳೋದು ಅಂದ್ರೆ ಏನಪ್ಪಾ ಅಂದ್ರೆ, ಯುದ್ಧದಿಂದ ಅಲ್ಲ, ದುಡ್ಡು ಕಾಸಿನಿಂದ ಅಲ್ಲ, ಬದಲಿಗೆ ನಮ್ಮ ಆತ್ಮಶಕ್ತಿಯನ್ನು ಜಾಸ್ತಿ ಮಾಡ್ಕೊಳ್ಳೋದು ಅಂತ. ಬಹಳ ಜನ ಈ ಪದವನ್ನು ಕೇಳಿರ್ತೀವಿ, ಆದ್ರೆ ಇದು ಬಹಳ ಕಷ್ಟದ್ದು ಅಂತ ತುಂಬಾ ಸಾರಿ ತಿಳ್ಕೊಂಡ್ಬಿಟ್ಟಿರ್ತೀವಿ. ಆತ್ಮಶಕ್ತಿಯನ್ನ ಜಾಸ್ತಿ ಮಾಡ್ಕೊಳ್ಳೋದು ಅಂದ್ರೆ ಅತ್ಯಂತ ಸರಳವಾದ ಮಾತುಗಳು ಅಂದ್ರೆ ನಿಮ್ಮ ಯೋಚನೆಗಳು ಶಕ್ತಿವಂತವಾಗಿರುವ ತರಹ ನೋಡ್ಕೊಳ್ಳೋದು ಅಂತ. ಯಾಕೆಂದ್ರೆ ಈ ಯೋಚನೆಗಳು ನಿಜವಾದ ಶಕ್ತಿ. ಯೋಚನೆಗಳು ಶಕ್ತಿವಂತವಾಗಿ ಇರ್ಬೇಕು ಅಂತಂದ್ರೆ ಆ ಯೋಚನೆಗಳ ಹಿಂದ್ಗಡೆಗೆ ಅಂದ್ರೆ ನಮ್ಮ ಮನಸ್ಸಿನ ಆಳದಲ್ಲಿ ಆ ಯೋಚನೆಗಳ ಜೊತೆಗೆ ನಂಬಿಕೆಯನ್ನು ಸೇರಿಸ್ಬೇಕು. ನಂಬಿಕೆಯನ್ನು ಸೇರಿಸೋದು ಅಂದ್ರೆ ಉದಾಹರಣೆಗೆ ನಾನು ಈ ಕೆಲಸ ಮಾಡ್ತೇನೆ ಅಂತ ಒಂದು ಯೋಚನೆ ಬಂತು, ಯಾವುದೋ ಒಂದು ದೊಡ್ಡ ಕೆಲಸ, ಅಂಥದ್ದೊಂದು ದೊಡ್ಡ ಕೆಲಸ ಮಾಡ್ತೇನೆ ಅಂತ ಒಂದು ಯೋಚನೆ ಬಂದ್ರೆ ಮನಸ್ಸಲ್ಲಿ, ಆ ಯೋಚನೆ ಎರಡು ತರ ಬರುತ್ತೆ. ಒಬ್ಬರಿಗೆ ಶಕ್ತಿವಂತವಾಗಿ ಬರುತ್ತೆ, ಇನ್ನೊಬ್ಬರಿಗೆ ಶಕ್ತಿಹೀನವಾಗಿ ಬರುತ್ತೆ. ಶಕ್ತಿಹೀನವಾಗಿ ಬರೋದು ಅಂದ್ರೆ ಕಡಿಮೆ ಶಕ್ತಿಯಿಂದ ಬರುವ ಯೋಚನೆ 4-6 ದಿವಸ ಆದ್ಮೇಲೆ ನಾನು ಮಾಡೋಣ ಅಂತ ಅನ್ಕೊಂಡಿದ್ದೆ, ಆದ್ರೆ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂತ ಬಿಟ್ಟು ಬಿಡ್ತಾರೆ. ಆದ್ರೆ ಶಕ್ತಿವಂತವಾದ ಯೋಚನೆ, ನಾನು ಇದನ್ನ ಮಾಡ್ಬೇಕು ಅಂತ ಯೋಚನೆ ಮಾಡಿದ್ದೀನಿ, ಮಾಡ್ತೇನೆ, ಇವತ್ತು, ನಾಳೆ, ನಾಡಿದ್ದು, ಮುಂದಿನ ವರ್ಷ, 10 ವರ್ಷದವರೆಗೂ ಮಾಡ್ತೇನೆ, ಎಲ್ಲಿವರೆಗೆ ನನಗೆ ಸಕ್ಸಸ್ ಬರುತ್ತೆ ಅಲ್ಲಿವರೆಗೂ ಮಾಡಿಯೇ ಮಾಡ್ತೇನೆ ಅಂತ. ಇದು ಯಾವಾಗ ಬರುತ್ತೆ ಅಂದ್ರೆ ನಮ್ಮ ಒಳಗಿನ ಶಕ್ತಿ, ಇದಕ್ಕೆ ಆತ್ಮಶಕ್ತಿ ಅಂತ ಕರೆಯೋದು. ನಮ್ಮ ಮೇಲಿನ ನಮ್ಮ ದೃಢವಾದ ನಿರಂತರ ವಿಶ್ವಾಸ ಇದೆಯಲ್ಲ, ಅದು ನಮ್ಮ ಶಕ್ತಿಯನ್ನ ಜಾಸ್ತಿ ಮಾಡೋದಕ್ಕೆ ಕಾರಣ ಆಗುತ್ತೆ. ನಮ್ಮ ವಿಶ್ವಾಸ ನಿರಂತರವಾಗಿ ಜಾಸ್ತಿ ಮಾಡ್ಕೊಳ್ತಾ ಇರ್ಬೇಕು ಅಂತಂದ್ರೆ ನಮ್ಮ ನಿಜವಾದ ಸಾಧನೆ ಅದು. ನಮ್ಮ ಶಕ್ತಿಯನ್ನ ಜಾಸ್ತಿ ಮಾಡಿಕೊಳ್ಳುವ ಕಲೆ ಯಾವ್ದಪ್ಪ ಅಂದ್ರೆ ನಮ್ಮ ವಿಶ್ವಾಸವನ್ನ ಜಾಸ್ತಿ ಮಾಡ್ಕೊಳ್ತಿರ್ಬೇಕು. ವಿಶ್ವಾಸ ಜಾಸ್ತಿ ಮಾಡ್ಕೊಳ್ತಾ ಇರ್ಲಿಕ್ಕೆ ದಾರಿ ಯಾವ್ದಪ್ಪ ಅಂದ್ರೆ ನಿರಂತರ ಅಭ್ಯಾಸ, ಕಂಟಿನ್ಯೂಯಸ್ ಪ್ರಾಕ್ಟೀಸ್. CP ಅಂತ ಚಾಟ್ ಬಾಕ್ಸ್ ಟೈಪ್ ಮಾಡಿ, ಕಂಟಿನ್ಯೂಯಸ್ ಪ್ರಾಕ್ಟೀಸ್. ಯಾರು ನಿರಂತರ ಅಭ್ಯಾಸ ಮಾಡ್ತಾ ಹೋಗ್ತಾರಲ್ಲ, ಅದು ಒಂದು ಮಾತ್ರ ದಾರಿ ನಮ್ಮ ಶಕ್ತಿಯನ್ನ ನಿರಂತರ ಜಾಸ್ತಿ ಮಾಡ್ಕೊಳ್ಳಲಿಕ್ಕೆ. ಹಾಗಾದ್ರೆ ನಮ್ಮ ಕಲೆ ಯಾವುದು? ನಾವು ನಮ್ಮ ಶಕ್ತಿಯನ್ನ ಜಾಸ್ತಿ ಮಾಡಿಕೊಳ್ಳುವ ನಿಜವಾದ ಕಲೆ ಯಾವುದು ಅಂದ್ರೆ ನಿರಂತರತೆ, ರೆಗ್ಯುಲರ್ ಆಗಿ ಮಾಡುವಂತಹ ಪ್ರಾಕ್ಟೀಸ್. ಯಾವ್ದಾದ್ರೂ ಆರಿಸ್ಕೊಳ್ಳಿ ಒಳ್ಳೆಯ ಒಂದು ಪ್ರಾಕ್ಟೀಸ್ ಅನ್ನ. ಇವಾಗ ಉದಾಹರಣೆಗೆ ನಾನು ನಮ್ ಜೊತೆಗೆಲ್ಲ ಸಾಧನೆಯನ್ನು ಶುರು ಮಾಡಿದವರು ಸುಮಾರು 25-30 ವರ್ಷದಿಂದ, 30 ವರ್ಷದಿಂದ ನನ್ನ ಜೊತೆಗೆ ತುಂಬಾ ಜನ ನಮ್ಮ ಗುರುಗಳು ಟ್ರೈನಿಂಗ್ ಮಾಡಿದವರು ಇದ್ದಾರೆ, ಸಾವಿರಾರು ಜನ ಇದ್ದಾರೆ. ಅವರೆಲ್ಲರೂ ಕೂಡ ಅವತ್ತು ಸಾಧನೆಗೆ ಶುರು ಮಾಡಿದವರು ಇವತ್ತಿನವರೆಗೂ ಒಂದಲ್ಲ ಒಂದು ಸಾಧನೆಯಲ್ಲಿ ಮುಂದುವರಿತಾನೇ ಇದ್ದಾರೆ. ಅಂದ್ರೆ ಅವರು ಆವಾಗ ಶುರು ಮಾಡುವಾಗ ಹೇಗಿದ್ರಲ್ಲ ಅದಕ್ಕೆ ಹೋಲಿಸಿ ನೋಡಿದ್ರೆ ಇವತ್ತು ತುಂಬಾ ಶಕ್ತಿವಂತರಾಗ್ಬಿಟ್ಟಿದ್ದಾರೆ. ಒಬ್ಬೊಬ್ಬರು ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಷನ್ಸ್ ಗಳನ್ನ ಓಪನ್ ಮಾಡಿದ್ದಾರೆ, ಸಾವಿರಾರು ಜನಕ್ಕೆ ಸರ್ವಿಸ್ ಮಾಡ್ತಾ ಇದ್ದಾರೆ, ದೊಡ್ಡ ದೊಡ್ಡ ಶಾಲೆಗಳನ್ನು ಮಾಡಿದ್ದಾರೆ, ಆಶ್ರಮಗಳನ್ನ ಮಾಡಿದ್ದಾರೆ. ನಮ್ ಗುರುಗಳದ್ದೇನೋ ಕನಸಿತ್ತಲ್ಲ, ಆ ಕನಸನ್ನೆಲ್ಲ ಬಹಳ ಜನ ಸಾಧಕರು ಸಾಧನೆ ಮಾಡಿಬಿಟ್ಟಿದ್ದಾರೆ. ಹೇಗ್ ಸಾಧ್ಯ ಆಯ್ತು ಅಂದ್ರೆ, ಅವರು ಹೊರಗಡೆನಲ್ಲಿ ಹೋಗಿ 15 ಜನ, 20 ಜನ, 40 ಜನ, 100 ಜನಕ್ಕೆ ಏನೇನೋ ಹೇಳ್ಕೊಟ್ಟಿದ್ರಿಂದ ಇದಾಗಿದ್ದಲ್ಲ. ಹೇಳ್ಕೊಟ್ರೆ ಏನಾಗತ್ತೆ ಅಂದ್ರೆ, ನಮ್ಮಲ್ಲೇ ಎನರ್ಜಿ ಇಲ್ಲದೆ ಇದ್ರೆ ಹೇಳ್ಕೊಟ್ಟಿದ್ದು ಟ್ರಾನ್ಸ್ಮಿಟ್ ಆಗೋದಿಲ್ಲ. ಆದ್ರೆ ಅವ್ರು ಸಾಧನೆ ಮಾಡ್ಕೊಂಡು ಬೇರೆಯವ್ರಿಗೆ ಹೇಳ್ಕೊಟ್ಟಿದ್ರಿಂದ ಅವರ ಸಾಧನೆ ನಡೀತು, ಮತ್ತೆ ಹೊರಗಡೆಯ ಜನರಿಗೆ ಅದರ ಸಾಧನೆಯ ಪ್ರತಿಫಲ ಅವರಿಗೂ ಸಿಕ್ತು, ಕನೆಕ್ಷನ್ ಡೆವಲಪ್ ಆಯ್ತು. ಆತ್ಮಶಕ್ತಿ ಅಂದ್ರೆ ಈಗ ಯಾರಾದ್ರೂ ಏನಾದ್ರೂ ಹೇಳ್ತಾರಲ್ಲ, ಹೇಳಿದ ವಿಷಯ ಬಹಳ ಮುಖ್ಯ ಆಗಿರೋದಿಲ್ಲ, ಬದಲಿಗೆ ಹೇಳುವುದರ ಹಿಂದೆ ಏನು ಎನರ್ಜಿ ಇರುತ್ತಲ್ಲ ಅದು ಮುಖ್ಯವಾಗಿರುತ್ತೆ. ಹಾಗೆ ನಮ್ಮ ಶಕ್ತಿಯನ್ನ ನಿರಂತರ ಜಾಸ್ತಿ ಮಾಡ್ಕೊಳ್ತಾ ಹೋದ್ರೆ, ನಾನೊಂದು ಎಕ್ಸಾಂಪಲ್ ಕೊಡೋದು ಯಾವಾಗಲೂ, ಪ್ರತಿ ದಿವಸ ಒಂದೊಂದು ರೂಪಾಯಿ ಉಳಿತಾಯ ಮಾಡಿದ್ರೆ ಒಂದು ವರ್ಷಕ್ಕೆ ಎಷ್ಟಾಗತ್ತೆ? ಆ ತರಹ ನೀವು 5 ವರ್ಷದಿಂದ ಶುರು ಮಾಡ್ಕೊಂಡ್ರೆ ಲೆಕ್ಕ ಮಾಡಿದ್ರೆ ಒಂದು 30 ವರ್ಷ ಆಗೋಷ್ಟೊತ್ತಿಗೆ ನಿಮ್ಗೆ ಅದ್ರ ಬಡ್ಡಿ ಎಲ್ಲ ಸೇರಿಸಿ ತುಂಬಾ ದೊಡ್ಡದೊಂದು ಇನ್ಕಮ್ ಆಗ್ಬಿಟ್ಟಿರುತ್ತೆ ಅದು. ಯಾಕೆಂದ್ರೆ ಪ್ರತಿ ದಿವಸದ ಉಳಿತಾಯ ಸಣ್ಣದೇ ಇರ್ಬೋದು. ಹಾಗೆ ನಮ್ಮ ಶಕ್ತಿಯನ್ನ ನಿರಂತರ ಜಾಸ್ತಿ ಮಾಡ್ಕೊಳ್ಳಲಿಕ್ಕೆ ಒಂದೇ ದಾರಿ, ಪ್ರತಿ ದಿವಸ ಸಾಧನೆಯನ್ನ ಮಾಡುವುದು. ಯೋಗ ನಿದ್ರೆಯ ಸಾಧನೆಯನ್ನ ಮಾಡಿ, ಪ್ರಾಣಾಯಾಮದ ಸಾಧನೆಯನ್ನ ಮಾಡಿ, ನಿಮ್ಗೆ ಸರಿ ಹೊಂದುವ ಯಾವ್ದಾದ್ರೂ ಸಾಧನೆಯನ್ನ ಮಾಡಿ. ನೀವೇನಾದ್ರೂ sarvasamriddhiಯ ಸದಸ್ಯರಾಗಿದ್ರೆ ಅಲ್ಲೇನ್ ಹೇಳ್ತೀವಿ, ಬರವಣಿಗೆ, ಆಮೇಲೆ ಅಫರ್ಮೇಷನ್ಸ್, ಇದೆಲ್ಲ ನಮ್ sarvasamriddhi ಅಂತ ಒಂದು ಕಮ್ಯುನಿಟಿ ಇದೆ, ಒಂದು ಸಾಧಕರ 1,000 ಜನರ ಸಾಧಕರ ಒಂದು ದೊಡ್ಡ ತಂಡ ಇದೆ. ಆ ತಂಡದಲ್ಲಿ ಏನೆಲ್ಲ ಚಟುವಟಿಕೆಗಳನ್ನು ಕಲ್ತ್ಕೊಡ್ತೀವಿ ಅದನ್ನಾದ್ರೂ ಕೂಡ ಕಂಟಿನ್ಯೂಯಸ್ ಆಗಿ ಮಾಡೋದು, ನಿರಂತರವಾಗಿ ಪ್ರಾಕ್ಟೀಸ್ ಮಾಡೋದ್ರಿಂದ ಖಂಡಿತ ಎಲ್ಲರೂ ಕೂಡ ಶಕ್ತಿವಂತರಾಗಲಿಕ್ಕೆ ಸಾಧ್ಯವಾಗತ್ತೆ. ಸೊ ಇದು ನನ್ನ ಒಂದು ಅನಿಸಿಕೆ, ನಿಮ್ ಜೊತೆಗೆ ಇವತ್ತು ಹಂಚಿಕೊಳ್ಬೇಕು ಅಂತ ಅನ್ಕೊಂಡಿದ್ದು. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ. ನಿಮ್ಗೆ ಯಾರಿಗಾದ್ರೂ ಏನಾದ್ರೂ ಪ್ರಶ್ನೆಗಳಿದ್ರೆ ದಯವಿಟ್ಟು ಕೇಳಿ. ಅನ್ಮ್ಯೂಟ್ ಮಾಡ್ಕೊಂಡು, ಮೈಕ್ ಅನ್ಮ್ಯೂಟ್ ಮಾಡ್ಕೊಂಡು ಕೇಳಿ. ನಾನು ಯೂಟ್ಯೂಬ್ನಲ್ಲಿ ಎಂಡ್ ಮಾಡ್ತೀನಿ. ಯೂಟ್ಯೂಬ್ನಲ್ಲಿ ಇವತ್ತು ಬಂದವರಿಗೆಲ್ಲ ಧನ್ಯವಾದ, ಮತ್ತೆ ಈ ವಿಡಿಯೋವನ್ನ ನೋಡುವವರಿಗೆಲ್ರಿಗೂ ಕೂಡ ಧನ್ಯವಾದ. ನಿಮ್ಮ ಸಾಧನೆಯನ್ನು ಆರಂಭ ಮಾಡ್ಲಿಕ್ಕೆ ಸುಲಭವಾದ ದಾರಿ ನಮ್ಮ ಯೋಗ ನಿದ್ರಾಭ್ಯಾಸ ಕಾರ್ಯಕ್ರಮಗಳು. ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ನಲ್ಲಿ ಯೋಗ ನಿದ್ರಾಭ್ಯಾಸ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಲಿಕ್ಕೆ ಬೇಕಾಗಿರೋ ಲಿಂಕ್ ಇದೆ, ಅಲ್ಲಿಂದ ನೀವು ಭಾಗವಹಿಸಬಹುದು. ಧನ್ಯವಾದ ಎಲ್ಲರಿಗೂ. ಓಕೆ, ಯೂಟ್ಯೂಬ್ ನಲ್ಲಿರುವವರಿಗೆಲ್ಲ.